Hello, good evening friends, welcome to my channel Astro Kannadiga. Yes friends, ನನ್ನ ಒಂದು ಚಾನಲಲ್ಲಿ ಬಹಳಷ್ಟು ದಿನಗಳಿಂದ ನಾನು ಕಮೆಂಟನ್ನು ನೋಡ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಎಲ್ಲ ಚಿಹ್ನೆಗಳಿದ್ದಾವೆ, ಆದರೆ ನನಗೆ ಯಾವುದೇ ಚಿಹ್ನೆ, ಯಾವುದೇ ಒಂದು ಸರಿಯಾದಂಥ ಒಂದು ಉತ್ತಮವಾದ ರಿಸಲ್ಟ್ಸ್ ಸಿಕ್ಕಿರೋದಿಲ್ಲ ಅಂತ ಕೇಳ್ತಾ ಇರ್ತೀರಾ. ಆದರೆ ಎಷ್ಟೋ ಸಾರಿ ನೀವು ಬರೀ ರೇಖೆ ಒಂದೇ ನೋಡಿರ್ತೀರಾ, ಬೇರೆ ಕಂಪ್ಲೆಕ್ಷನ್ ನೋಡ್ಬೇಕಾಗತ್ತೆ. ಅಂದ್ರೆ ರೇಖೆ ಸರಿಯಾದಂಥ ಒಂದು ತುಂಬಾ ತೆಳ್ಳಗು ಅಥವಾ ತುಂಬಾ ದಪ್ಪು ಇರಬಾರ್ದು, ಮತ್ತೆ ಒಂದು ಪಿಂಕಿಶ್ ಕಲರ್ ಆಗಿರ್ಬೇಕು, ಮತ್ತೆ ಸ್ಕಿನ್ ಕಲರ್ ಅಷ್ಟೇ, ಅದು ಸಹ ತುಂಬಾ ಪಿಂಕಿಶ್ ಕಲರ್ ಆಗಿರ್ಬೇಕು. ತುಂಬಾ ವೈಟ್ ಆಗಿ ತುಂಬಾ ಪೇ ತುಂಬಾ ಒಂದು ಬಿಳಿಚ್ಕೊಂಡಿದ್ರು ಸಹ ಅಷ್ಟು ಉತ್ತಮವಾದಂತಲ್ಲ, ತುಂಬಾ ಒಂದು ರೆಡ್ ಆಗಿದ್ರು ಸಹ ಬೇರೆ ಕಲರ್, ಬೇರೆ ಒಂದು ಪರಿಣಾಮವನ್ನು ಕೊಡೋದು, ತುಂಬಾ ಕಪ್ಪಗಿದ್ರು ಸಹ ಇನ್ನೊಂದು ರೀತಿಯ ಫಲಗಳನ್ನು ಕೊಡ್ತವೆ. ಸೊ ಹಾಗಾಗಿ ಬರೀ ರೇಖೆಗಳನ್ನ ಹೊಂದ್ಬಿಟ್ಟು ನಾವು ತುಂಬಾ ಚೆನ್ನಾಗಿದ್ದೀವಿ, ಎಲ್ಲ ಚೆನ್ನಾಗಿದೆ, ಆದ್ರೆ ನಮ್ಗೆ ಯಾಕೆ ಅತ್ಯಂತ ಉತ್ತಮವಾದಂತ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಹೇಳೋದು ತುಂಬಾ ಒಂದು ಒಂದು ಏನಾಗುತ್ತೆ ಅಂದ್ರೆ ತುಂಬಾ ಒಂದು ಬಾಲಿಶವಾದಂತ ವರ್ತನೆ ಆಗುತ್ತೆ. ನೋಡಿ, ಯಾಕೆ ಅಂದ್ರೆ ಈ ಒಂದು ರೇಖೆಗಳು ನಿಮ್ಗೆ ಬಹಳ ತುಂಬಾ ಸೂಕ್ಷ್ಮವಾಗಿ ನೋಡಿದಾಗ ಇಲ್ಲಿ ನೋಡಿ, ಇಲ್ಲಿಂದ ಈ ರೇಖೆ ನಿಮಗೆ ಶುರುವಾಗಿದೆ. ಇದು ಅರೌಂಡ್ ಒಂದು ಈ ಒಂದು ಇಪ್ಪತ್ತರಿಂದ ಒಂದು ಎಪ್ಪತ್ತರವರೆಗೂ ಏಜನ್ನು ಸೂಚಿಸುತ್ತೆ. ನೋಡಿ, ಈ ಒಂದು ಪೀರಿಯಡ್ನ ನಾವು ಇಪ್ಪತ್ತರಿಂದ ಎಪ್ಪತ್ತು ವರ್ಷ ಸೂಚಿಸುತ್ತೆ ಅಂದ್ರೆ ಅರೌಂಡ್ ಫಿಫ್ಟಿ ಇಯರ್ಸ್ ಬರುತ್ತೆ ಈ ಒಂದು ಪೀರಿಯಡ್ ಅಲ್ಲಿ. ಈ ಒಂದು ಫಿಫ್ಟಿ ಇಯರ್ಸ್ ಅನ್ನ ನಾವು ಕರೆಕ್ಟ್ ಆಗಿ ಒಂದು ಸ್ಪೆಸಿಫಿಕ್ ಟೈಮ್ ಅನ್ನ ಐಡೆಂಟಿಫೈ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಎಷ್ಟೋ ಸಂದರ್ಭದಲ್ಲಿ ರೇಖೆ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಕನ್ಸರ್ನ್ ಪೀರಿಯಡ್ ಆ ಒಂದು ಒಂದು ಸಮಯ ಇನ್ನೂ ಬಂದಿರೋದಿಲ್ಲ ಆಗಿರ್ಬೋದು, ಅಥವಾ ಸಮಯ ಬಂದರೂ ಸಹ ಪಕ್ಕದಲ್ಲಿ ಯಾವುದೋ ಒಂದು ಕ್ರಾಸ್ ಇರಬಹುದು, ಅಥವಾ ಒಂದು ಪಕ್ಕ ಅದಕ್ಕೆ ಒಂದು ಸಣ್ಣದಾದಂತ ಐಲ್ಯಾಂಡ್ ಇರ್ಬೋದು. ಎಷ್ಟೋ ಸಾರಿ ಬರಿಗಣ್ಣಿಗೆ ಕಾಣದೆ ಇರೋದನ್ನ ಕಾಣಿಸ್ತಾ ಇದೀವಿ ನಾವು. ಎಷ್ಟೋ ಸಾರಿ ಬರೀ ಕಣ್ಣಿಗೆ ಕಾಣಿಸೋದಿಲ್ಲ, ಅದನ್ನ ನಾವು ಮ್ಯಾಗ್ನಿಫೈ ಆಗಿ ಗ್ಲಾಸ್ ಹಾಕೊಂಡು ನೋಡ್ಬೇಕಾಗುತ್ತೆ. ಸೊ ಹಾಗಾಗಿ ಆ ತರ ಒಂದು ಇಂಪಾರ್ಟೆಂಟ್ ವಿಚಾರಗಳು ಇರ್ತವೆ ಅಂತ ಹೇಳ್ಬೋದು. ಈಗ ಟೇಕ್ ಫಾರ್ ಎಕ್ಸಾಂಪಲ್ this ರೇಖೆ, ತುಂಬಾ ರೇಖೆ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ನಿಮ್ಗೆ. ಆದ್ರೆ ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ದಪ್ಪನಾಗಿದೆ, ಸಾಲದಕ್ಕೆ ಇಲ್ಲಿ ಅಡ್ಡ ರೇಖೆಗಳು, ರಾಹು ರೇಖೆಗಳು ತುಂಬಾ ಕಟ್ ಮಾಡ್ತಾ ಇರೋದನ್ನ ಕಾಣಿಸುತ್ತೆ. ನೋಡಿ, ಇಲ್ಲೊಂದು rahu Rekha ಇರುತ್ತೆ ಹೀಗೆ, ಮತ್ತೆ ಇಲ್ಲೊಂದು ಸ್ವಲ್ಪ ಅಗಲವಾಗಿರೋದನ್ನ ಕಾಣಿಸುತ್ತೆ, ಇಲ್ಲಿ ಸ್ವಲ್ಪ. ಸೊ ಹೀಗೆ ಒಂದೊಂದು ಹಂತದಲ್ಲಿ ನಮ್ಗೆ ನೋಡೋದಕ್ಕೆ ಹೊರನೋಟಕ್ಕೆ ಬಹಳ ಸ್ಪಷ್ಟವಾಗಿರುವಂತ ರೇಖೆ ತರಾನೇ ಕಾಣಿಸ್ತವೆ. ಆದ್ರೆ ಅದನ್ನ ತುಂಬಾ ಒಂದು ಪರಿಣತಿಯನ್ನು ಹೊಂದಿರೋರು ಮಾತ್ರ ಅದರ ಒಂದು ಒಂದು ಫಲಗಳನ್ನ ಸ್ಟ್ರೈಟ್ ಅವೇ ಐಡೆಂಟಿಫೈ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಯಾರೇ ಆಗ್ಲಿ, ತುಂಬಾ ನನಗೆ ಎಲ್ಲ ಚಿಹ್ನೆಗಳಿದಾವೆ, ಬಟ್ ನನಗೆ ಯಾವುದೇ ಒಂದು ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಕಮೆಂಟ್ ಮಾಡೋದಕ್ಕೆ ಮುಂಚೆ ಯೋಚನೆ ಮಾಡಿ. ಯಾಕಂದ್ರೆ ಈ ಪಾಮಿಸ್ಟ್ರಿ ಅನ್ನೋದು ಪ್ರತಿಯೊಬ್ಬರಿಗೂ ನಿಮ್ಗೆ ರೇಖೆ ನೋಡಿದ ತಕ್ಷಣ ಹೇಳೋದು ಬರಂಗಿದ್ರೆ.
ಏಕೆ ಪಾಮಿಸ್ಟ್ರಿ ಹಾಕ್ಬೇಕಾಯಿತು, ಪಾ ಒಂದು ಹಸ್ತರೇಖಾ ಶಾಸ್ತ್ರಜ್ಞ ಅಂತ ಯಾಕಿರ್ಬೇಕಾಯ್ತು? ಯಾವುದೇ ಆಗಲಿ ಆ ಒಂದು ಪ್ರೊಫೆಷನಲ್ ಇರೋರ್ಗೆ ಅವರು ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ನಾಜೂಕಾಗಿ, ತುಂಬಾ ಒಂದು ವಿಚಾರವನ್ನ ತುಂಬಾ ಅನಲೈಸ್ ಮಾಡಿ ಹೇಳ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ ಆ ಒಂದು ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನೋಡಿ, ಎಲ್ಲರಿಗೂ ಕಾಲಿರುತ್ತೆ, ಕಣ್ಣಿರುತ್ತೆ, ಕೈ ಇರುತ್ತೆ. ಆದ್ರೆ ಎಲ್ರಿಗೂ ದೇಹದಲ್ಲೂ ಒಂದೇ ಕ್ರಿಯೆಗಳು ನಡೆಯಲ್ಲ. ಒಂದು ಎಲ್ಲರಿಗೂ ಎಲ್ಲರಿಗೂ ರೀತಿ ಒಂದೇ ರೀತಿ ಆರೋಗ್ಯ ಇರೋದನ್ನ ಕಾಣಿಸ್ತಾ ಇಲ್ಲ. ಎಲ್ಲರಿಗೂ ಹಾರ್ಟ್ ಲೈನ್ ಇರುತ್ತೆ, headline ಇರುತ್ತೆ ಹಾಗೂ ಲೈಫ್ ಲೈನ್ ಇರುತ್ತೆ. ಆದ್ರೆ ಎಲ್ಲರಿಗೂ ಒಂದೇ ರೀತಿಯ ಪರಿಣಾಮಗಳನ್ನ ಉಂಟು ಮಾಡೋದಿಲ್ಲ ಅಂತ ಹೇಳ್ಬೋದು. ನೋಡಿ, ಈ ಒಂದು ಆ ರೇಖೆಗೆ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಈ ಒಂದು ರೇಖೆ ಬಹಳ ಸುಶ ತುಂಬಾ ಸೊಗಸಾಗಿ ಕಾಣ್ತಾ ಇದೆ. ಆದ್ರೆ ಇಲ್ಲಿ ನೋಡಿ, ಮ್ಯಾಟ್ರ್ ಏನಪ್ಪಾ ಅಂದ್ರೆ ಈ ಒಂದು ರೇಖೆ ಈಗ ಹೋಗಿ ಇದು ಇಂಟರ್ಸೆಕ್ಟ್ ಆಗಿರೋದನ್ನ ಕಾಣಿಸುತ್ತೆ. ಇಲ್ಲಿಂದ ಇನ್ನೊಂದು ರೇಖೆ ಹೀಗೆ ಕಟ್ ಮಾಡೋದನ್ನ ಕಾಣಿಸುತ್ತೆ. ನೋಡಿ, ಈ ರೇಖೆ ಇಲ್ಲಿ ಇದ್ರೂ ಸಹ, ಇದು ಅತ್ಯುತ್ತಮವಾದಂತ ರೇಖೆ ಆಗಿದ್ರೂ ಸಹ ಇದನ್ನ ಒಂದು ಕಟ್ ಮಾಡುವಂತ ರೇಖೆ, ಈ ರೀತಿ ಕಟ್ ಮಾಡುವಂತ ರೇಖೆಗಳು ಬಂದಾಗ ಅದರ ಒಂದು ಪಾಸಿಟಿವಿಟಿ ಅರೌಂಡ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗ್ಬಿಡುತ್ತೆ. ಸೊ ಅಂತ ರೇಖೆಗಳು ಯಾವನ ಇದಾವ ಅಂತ ನೋಡ್ಕೊಳ್ಳಿ. ನೋಡಿ, ಇನ್ನೊಂದು ಇಲ್ಲಿ ನೋಡಿ, ಬಹಳ ತುಂಬಾ ಚೆನ್ನಾಗಿ ಇರುವಂತ ಒಂದು ಸೂರ್ಯ ರೇಖೆಯನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಆದ್ರೆ ಸೂರ್ಯ ರೇಖೆಗೆ ನೋಡಿ ಇಲ್ಲಿ ಎಷ್ಟು ಅಡ್ಡಗೆರೆಗಳಿದಾವೆ ಅಂತ ಗಮನಿಸಿ. ಈ ರೀತಿ ಅಡ್ಡಗೆರೆಗಳಿರೋದನ್ನ ಗಮನಿಸಿ. ಸೊ ಇವೆಲ್ಲನೂ ಮ್ಯಾಟರ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಬರೀ ಸೂರ್ಯ ರೇಖೆ ಇದೆ, ನನಗೆ ಎಲ್ಲಾ ರೀತಿಯ ಒಂದು ಲಕ್ಷಣಗಳು ಬರಬೇಕು ಅನ್ನೋದು ಸಹ ಅಷ್ಟು ಉತ್ತಮವಾದಂತ ವಿಚಾರ ಅಲ್ಲ. ಯಾವ ಸಂದರ್ಭದಲ್ಲಿ ಯಾವ ಏಜ್ ಅಲ್ಲಿ ಏನೇನಾಗುತ್ತೆ ಅನ್ನೋದನ್ನ ಒಬ್ಬ ಎಕ್ಸ್ಪರ್ಟ್ ಅಸ್ಟ್ರಾಲಜರ್ ಮಾತ್ರ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಯಾವುದೋ ಒಂದು ರೇಖೆಯನ್ನ ಇನ್ಯಾವುದೋ ರೇಖೆ ಅಂತ ಪರಿಗಣಿಸಿ ಅದಕ್ಕೆ ಅಷ್ಟು ಉತ್ತಮವಾದಂಥ ಪರಿಹಾರಗಳನ್ನ ಕಂಡುಹಿಡ್ಕೊಳ್ಳೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳ್ಬೋದು. ನೋಡಿ, ಇಲ್ಲಿಂದ ಒಂದು ರೇಖೆ ಹೀಗೆ ಬಂದು ಹೀಗೆ ಹೋಗ್ತಾ ಇದೆ ಅಂದ್ರೆ ವ್ಯಕ್ತಿ ಆ ತುಂಬಾ ಒಂದು ಎಮೋಷನಲ್ ಆಗಿರ್ತಾನೆ, ತುಂಬಾ ಕ್ರಿಯೇಟಿವ್ ಕ್ರಿಯೇಟಿವ್ ಪರ್ಸನ್ ಆಗಿರ್ತಾನೆ ಅಂತ ಹೇಳ್ಬೋದು. ಆದ್ರೆ ಈ ತರ ಇರುವಂತ ಈ ಲೈನ್ ಇರುವಂತವ್ರು ಯಾವಾಗ್ಲೂ ಒಂಟಿತನವನ್ನ ತಮ್ಮ ಲೈಫಲ್ಲಿ ಅವರು ಅನುಭವಿಸ್ತಿರ್ತಾರೆ ಅಂತ ಹೇಳ್ಬೋದು. ಅದೇ ಹೊರಗಡೆ ತೋರಿಸೋದಿಲ್ಲ. ಎಷ್ಟು ಸಾವಿರ ಜನಗಳ ಮಧ್ಯೆ ಇದ್ರೂನು ಅವರು ಮನಸ್ಸಲ್ಲಿ ಒಂಟಿತನವನ್ನ ಅನುಭವಿಸ್ತಿರ್ತಾರೆ ಅಂತ ಹೇಳ್ಬೋದು. ಮತ್ತೆ ನೋಡಿ, ಈ ಒಂದು ಜೀವನ ರೇಖೆಯಿಂದ ಸ್ಟ್ರೈಟ್ ಆಗಿ ಒಂದು ಚಂದ್ರ ರೇಖೆ ಕಡೆ ಒಂದು ಬ್ರಾಂಚ್ ಬಂತು ಅಂದ್ರೆ ಅವರು ಫಾರಿನ್ ಅಲ್ಲಿ ಸೆಟ್ಲ್ ಆಗ್ತಾರೆ ಅಂತ ಹೇಳ್ಬೋದು. ಅದು ತುಂಬಾ ಒಂದು ಪಾಸಿಟಿವಿಟಿ ಇರುತ್ತೆ ಅವ್ರಿಗೆ ಅಂತ ಹೇಳ್ಬೋದು ಫಾರಿನ್ ವಿಚಾರದಲ್ಲಿ. ಸೊ ಇಲ್ಲಿ ನೋಡಿ, ಜೀವನ ರೇಖೆಯ ಅಕ್ಕಪಕ್ಕದಲ್ಲಿ ಈ ರೀತಿ ಒಂದು ರೇಖೆಗಳಿದ್ದಾಗ ವ್ಯಕ್ತಿಗೆ ಸಾಕಷ್ಟು ಎನರ್ಜಿಯನ್ನ ಕೊಡ್ತವೆ ಲೈಫಲ್ಲಿ ಅಂತ ಹೇಳ್ಬೋದು.
ಮತ್ತೆ ಇನ್ನು ಬುಧ ಪರ್ವ ನೋಡಿ, ಬುಧ ಪರ್ವದಲ್ಲಿ ಒಂದು, ಎರಡು, ಮೂರು, ನಾಲ್ಕು ರೇಖೆಗಳು ಇರೋದನ್ನ ಕಾಣಿಸುತ್ತೆ. ಈ ತರ ಇರುವಂತ ರೇಖೆ ಇರುವಂತವ್ರಿಗೆ ಒಂದು ಹೇಗಿರುತ್ತೆ ಅಂದ್ರೆ ಅದ್ಭುತವಾದಂತ ಒಂದು ಮೆಂಟಾಲಿಟಿ ಇರುತ್ತೆ. ಅಂದ್ರೆ ಎಂತ ಜನಗಳ ಸಮಸ್ಯೆಗಳನ್ನಾದ್ರೂ ಬಗೆಹರಿಸ್ತಾರೆ. ಇವ್ರ ಹತ್ರ ಒಂದು ಅರ್ಧ ಗಂಟೆ ಕಾಲು ಗಂಟೆ ಮಾತಾಡಿದ್ರು ಸಹ ಇವರ ನಿಮ್ಮಲ್ಲಿರುವಂತ ಕಷ್ಟ ಸುಖಗಳನ್ನ ಇವ್ರ ಹತ್ರ ಮರಿಬೋದು ಅಂತ ಹೇಳ್ಬೋದು. ಮತ್ತೆ ಗುರುಪರ್ವ ನೋಡಿ, ಗುರುಪರ್ವ ತುಂಬಾ ಎತ್ತರವಾಗಿ ಚೆನ್ನಾಗಿ ಕಾಣಿಸ್ತಿದೆ ಔಟ್ಲುಕ್ ಅಲ್ಲಿ. ಆದರೆ ಇದರಲ್ಲಿ ಎಷ್ಟು ದೋಷಗಳನ್ನ ನಾವು ಕಂಡುಹಿಡಿಬೋದು ಅಂತಂದ್ರೆ ನೋಡಿ, ಇಲ್ಲಿ ನೋಡಿ, ಹೀಗೊಂದು ರೇಖೆ, ಹೀಗೊಂದು ರೇಖೆ, ಹೀಗೆ ಅಡ್ಡಾದಿಡ್ಡಿ ರೇಖೆಗಳಿರೋದನ್ನ ಅಷ್ಟು ಉತ್ತಮವಾದಂತ ಸೈನ್ ಅಂತ ಪರಿಗಣಿಸೋದಿಲ್ಲ. ಹೀಗಿದ್ದಾಗ ವ್ಯಕ್ತಿಗೆ ಜೀವನದಲ್ಲಿ ಬಹಳಷ್ಟು ಒಂದು ಕನ್ಫ್ಯೂಷನ್ಸ್ ಇರ್ತವೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ರೇಖೆ, ಹೀಗೊಂದು ರೇಖೆ, ಹೀಗೆ ಹೀಗೆ, ಹಾಗೆ ಹೀಗೆ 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 ತುಂಬಾ ಆ ರೇಖೆಗಳು, ಚಲ್ಲಾಪಿಲ್ಲಿಯಾದಂಥ ರೇಖೆಗಳು ಜೀವನದಲ್ಲಿ ಇರುವಂತ ಸಮಸ್ಯೆಗಳನ್ನ ದುಪ್ಪಟ್ಟು ಮಾಡ್ತವೆ ಅಂತ ಹೇಳ್ಬೋದು. ಎಷ್ಟೋ ಸಾರಿ ವ್ಯಕ್ತಿ ಕನ್ಫ್ಯೂಸ್ಡ್ ಸ್ಟೇಟ್ ಅಲ್ಲೇ ಇರ್ತಾನೆ, ಯಾವುದೇ ಮಾಡೋಕ್ಕೋದ್ರೆ ಏನಾದ್ರೂ ಒಂದು ಅಡ್ಡಿ ಆತಂಕಗಳನ್ನ ಅನುಭವಿಸ್ತಿರ್ತಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಮೇಲ್ನೋಟಕ್ಕೆ ಕಾಣೋದೆಲ್ಲ ಸತ್ಯ ಅಲ್ಲ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಹೊರಟಿದ್ದೀನಿ. ಯಾರೇ ಆಗ್ಲಿ ನಿಮ್ಮ ಕೈನ ನೀವೇ ನೋಡ್ಕೊಂಡು ನೀವು ಓ ನನಗೆ ಇದೆಲ್ಲ ಗೊತ್ತಾಯ್ತು ಅನ್ಕೋಬೇಡಿ. ನಿಮ್ಗೆ ಪ್ರೊಫೆಷನಲ್ ಅಸ್ಟ್ರಾಲಜರ್ ಹತ್ರ ನೋಡಿಸಿದಾಗ ಮಾತ್ರ ನಿಮ್ಗೆ ಸರಿಯಾದಂತ ಒಂದು ಪ್ರೆಡಿಕ್ಷನ್ ಸಿಗುತ್ತೆ ಅಂತ ಹೇಳ್ಬೋದು. ಅಫ್ಕೋರ್ಸ್ ಪ್ರೆಡಿಕ್ಷನ್ ಅಂದ್ರೆ ಹಸ್ತರೇಖಾಶಾಸ್ತ್ರದಲ್ಲಿ ನನಗೆ ಕೇಳಬೇಕು ಅಂತ ಏನಿಲ್ಲ, ಸುಮಾರಷ್ಟು ಜನ ಹಸ್ತರೇಖಾಶಾಸ್ತ್ರಜ್ಞರಿದ್ದಾರೆ, ಸರಿಯಾಗಿ ತಿಳ್ಕೊಂಡಿರೋ ಹತ್ರ ಕೇಳಿ ಅಂತ ಹೇಳಿ. ಬೈ ಚಾನ್ಸ್ ನೀವು ನನ್ನ ಹತ್ರ ಕೇಳಬೇಕಂದ್ರೆ ನನ್ನ ನಂಬರನ್ನ ನನ್ನ ಡಿ ಪಿನಲ್ಲಿ ಹಾಕಿದ್ದೀನಿ ಹಾಗೂ ಡಿಸ್ಕ್ರಿಪ್ಷನ್ ಸಮೇತ ಕೊಟ್ಟಿರ್ತೀನಿ. ವಾಟ್ಸಪ್ ಮಾಡಿ, ನಿಮಗೆ ಉತ್ತಮವಾದಂತಹ ಒಂದು ಮಾರ್ಗದರ್ಶನವನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much. Have a nice day.